ಸ್ನೇಹಿತರೆ ನಮಸ್ಕಾರ. ವೈದ್ಯರು ಈ ದಂಪತಿಗಳಿಗೆ ಮಕ್ಕಳು ಆಗೋದಿಲ್ಲ ಎಂದು ಕೈ ಚೆಲ್ಲಿದ್ರು ಕೂಡ ಈ ಮರ ಮಕ್ಕಳ ಭಾಗ್ಯ ಕೊಟ್ಟಿದೆ. ಇದಕ್ಕೆ ಸಾಕ್ಷಿ ಎಂಬಂತೆ ಹಲವಾರು ದಂಪತಿಗಳು ತಮ್ಮ ಮಕ್ಕಳನ್ನ ಕರೆತಂದು ಮರಕ್ಕೆ ತೊಟ್ಟಿಲು ಕಟ್ಟಿ ನಾಮಕರಣ ಮಾಡಿದ ಘಟನೆ ಇದಕ್ಕೆ ಸಾಕ್ಷಿಯಾಗಿದೆ. ಈ ವಿಚಾರವಾಗಿ ಆ ಮಕ್ಕಳ ಪಡೆದ ತಂದೆ ತಾಯಿಗಳ ಅನಿಸಿಕೆ ಏನೆಂಬುದನ್ನು ಕೇಳೋಣ ಬನ್ನಿ.
ನೀವು ಎಷ್ಟು ವರ್ಷದಿಂದ ಹರಕೆ ಕಟ್ಟಿದ್ದು ದೇವ್ರಿಗೆ?
ಒಂದು ವರ್ಷದಿಂದ.
ಏನು ಸಮಸ್ಯೆ ಇತ್ತು?
ಏನಿಲ್ಲ, ಮಕ್ಕಳಾಗಲ್ಲ ಅಂತ ಅಷ್ಟೆ.
ಮಕ್ಕಳಾಗಲ್ಲ ಅಂತ ಹೇಳಿದ್ರು ಅವ್ರಿಗೆ.
ಮಕ್ಕಳಾಗಲ್ಲ ಅಂತ ಹೇಳಿದರು
ಯಾರು ಹೇಳಿದ ಆಗಲ್ಲ ಅಂತ?
ಡಾಕ್ಟ್ರು.
ಡಾಕ್ಟ್ರು.
ಈಗ
ಇವಾಗ ಆಗೈತೆ.
ಮುದ್ದಾದ ಮಗು ನಿಮ್ಮ ಕೈಲಿದೆ.
ಹ್ಞೂ.
ಏನು ಹೇಳ್ತೀರಾ ಈ ಪವಾಡಕ್ಕೆ?
ಏನಿಲ್ಲ, ಎಲ್ಲ ದೇವ್ರ ದಯೆ ಅಂತ ಹೇಳ್ತೀವಿ ಅಷ್ಟೇ. ದೇವ್ರು ನಂಬಬೇಕಷ್ಟೆ.
ಹೌದು, ಈ ದೇವರ ನಂಬಿ ಬಂದ ಹಲವಾರು ಭಕ್ತರ ಸಮಸ್ಯೆಗಳು ಇಲ್ಲಿ ಪರಿಹಾರ ಕಂಡಿವೆ. ಉದ್ಯೋಗ, ಮಕ್ಕಳ ಭಾಗ್ಯ, ರಾಜಕೀಯ ಸೇರಿದಂತೆ ಹಲವಾರು ಸಮಸ್ಯೆಗಳನ್ನ ಈ ದೇವರು ಬಗೆಹರಿಸಿದ್ದಾರೆ. ಇಂತಹ ನೂರಾರು ಸಾಕ್ಷಿಗಳು ನಮ್ಮ ಕಣ್ಣೆದುರಿಗಿದ್ದು, ಈಗ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಒಂದು ಖಾತೆಯನ್ನ ಕೇಳಿ.
ನಾನು ಕೂಡ ಇಲ್ಲಿ ಭಕ್ತನಾಗಿ ಬಂದು ಇಲ್ಲಿಗೆ 22 ವರ್ಷವಾಗಿದೆ. ಭಗವಂತ ನಾನು ಬಂದಾಗ ಸರಿ ಒಪ್ಪಾರ ಮನೆಯಿಂದ ನಾನು ಬಂದಿದ್ದಿಲ್ಲಿ ನನ್ನ ತಂಗಿ ಮದುವೆ ಮಾಡಬೇಕು ಅಂತ ಹೇಳಿ ಸರಿಸುಮಾರು 2004 ಮತ್ತು 5, 6ರಲ್ಲಿ ನಾನು ಬರೋಕ್ಕೆ ಶುರು ಮಾಡಿದ್ದು. ನಾನು ಕೂಡ ನನ್ನ ಎರಡು ತಂಗಿದಿರನ್ನ ಮದುವೆಯನ್ನು ಮಾಡಿ ನೆಮ್ಮದಿಯಿಂದ ಜೀವನವನ್ನು ಸಾಗಿಸಿದ್ದೀನಿ. ಇವಾಗ ನನ್ನ ತಾಯಿ ಗ್ರಾಮ ಪಂಚಾಯತಿಯಲ್ಲಿ ನಿಲ್ಲು ಮಗಳೇ, ನಾನು ಇದ್ದೀನಿ ಅಂತೇಳಿ ಭಗವಂತನ ಆಶೀರ್ವಾದವನ್ನು ಮಾಡಿದ್ದಾರೆ. ಆಗ ತಾಯಿ ಗೆಲುವನ್ನು ಸಾಧಿಸಿದ್ದಾರೆ ಗ್ರಾಮ ಪಂಚಾಯಿತಿಯಲ್ಲಿ. ಹಾಗಾಗಿ ನೆಮ್ಮದಿ ಜೀವನವನ್ನು ಸಾಗಿಸ್ಕೊಂಡು ಹೋಗ್ತಾ ಇದೀವಿ. ಭಗವಂತನ ಆಶೀರ್ವಾದವು ಎಲ್ಲರಿಗೂ ದೊರಕಲಿ. ಭಗವಂತನಿಗೆ ಎಲ್ಲರೂ ಚಿರಋಣಿಯಾಗಿ.
ಹೌದು, ನಮ್ಮ ಬೇಡಿಕೆಯನ್ನ ಈಡೇರಿಸಿದ ಭಗವಂತನಿಗೆ ನಾವು ಚಿರಋಣಿಯಾಗಿ ಬದುಕಲೇಬೇಕಿದೆ. ರಾಜ್ಯ ಸೇರಿದಂತೆ ಇತರ ರಾಜ್ಯದಿಂದಲೂ ಕೂಡ ಭಕ್ತರು ಇಲ್ಲಿಗೆ ಬಂದು ಒಳಿತು ಕಂಡಿದ್ದಾರೆ. ಆಂಧ್ರದ ಭಕ್ತರೊಬ್ರು ನಮ್ಮ ಜೊತೆಲಿದ್ದಾರೆ. ಅವ್ರು ಏನ್ ಹೇಳ್ತಾರೆ ಎಂಬುದನ್ನ ಕೇಳೋಣ ಬನ್ನಿ.
ನೇಟಿವ್ ಆಂಧ್ರ. ನಮ್ಮ ಮಗನಿಗೆ ಹುಷಾರಿರಲಿಲ್ಲ.
ಏನಾಗಿತ್ತು?
ಅವನು ಒಂಥರ ಮಾತಾಡೋದು ವಿಚಿತ್ರವಾಗಿ, ಏನೋ ದೇವಸ್ಥಾನ ಕಟ್ಟಬೇಕು ಏನೇನೋ ಅವ್ರಿಗೆ ಮನ್ಸಿಗೆ ಬಂದಿದ್ದು. ಒಂಥರ ನಿಲ್ತಾ ಇಲ್ಲ, ಕೆಲ್ಸಕ್ಕೆ ಹೋಗ್ತಿದ್ರು, ಸಾಫ್ಟ್ವೇರ್ ಇಂಜಿನಿಯರು. ಆಮೇಲೆ ಇದು ಬಿಟ್ಬಿಟ್ಟು ಮನೆಯಲ್ಲೇ ಇದ್ದಾರೆ ಈಗ. ನಾವು ಬಂದು ಒಂದು ಹೋದ ತಿಂಗ್ಳು, ಎರಡನೇ ತಿಂಗಳಿದು. ಸ್ವಾಮಿ ಹೇಳಿದ್ರು ಸರಿ ಮಾಡಿಕೊಡ್ತೀನಿ. ಅದು ಏನೋ ಒಳ್ಳೇದಾದರೆ ಭಗವಂತನ ದಯದಿಂದ ನಾವು ಒಳ್ಳೇದಾಗಲಿ ಅಂತ ನಾವು ಬರ್ತಾಯಿದ್ದೀವಿ.
ಹೌದು, ಇದೇ ರೀತಿ ನೂರಾರು ಸಾಕ್ಷಿಗಳು ನಮ್ಮ ಕಣ್ಣೆದುರಿಗೆ ಇದೆ. ಈ ಕ್ಷೇತ್ರ ಇರುವುದು Tumkur ಜಿಲ್ಲೆ Edeyur ಹೋಬಳಿಯ ನಾಗಸಂದ್ರ ವ್ಯಾಪ್ತಿಯ ಯಲ್ಲಾಪುರ ದೊಡ್ಡ ತಾರೆ ಮರದ ಶ್ರೀ ಶನೇಶ್ವರ ಪುಣ್ಯಕ್ಷೇತ್ರ. ಇಲ್ಲಿರುವ ಬೃಹತ್ ಆಕಾರದ ತಾರೆ ಮರದಲ್ಲಿ ಶ್ರೀ ಶನೇಶ್ವರ ಸ್ವಾಮಿ ನೆಲೆಸಿದ್ದು ಬರುವಂತ ಸಾವಿರಾರು ಭಕ್ತರ ಸಮಸ್ಯೆಗಳನ್ನ ಈಡೇರಿಸಿದ್ದಾರೆ. ಇಲ್ಲಿನ ಅರ್ಚಕರು ಈ ವಿಚಾರವಾಗಿ ಏನ್ ಹೇಳಿದ್ದಾರೆ ಎಂಬುದನ್ನ ಕೇಳೋಣ ಬನ್ನಿ.
ಈ ಒಂದು ದೊಡ್ಡ ತಾರೆ ಮರದ ಶನೇಶ್ವರ ಸ್ವಾಮಿಯ ಒಂದು ಪುಣ್ಯಕ್ಷೇತ್ರದಲ್ಲಿ ಒಂದು ಆ ತಾರೆ ಮರಕ್ಕೆ ಒಂದು ಮನವಿ ಮಾಡಿಕೊಂಡ್ರೆ, ಅಂದರೆ ಮಕ್ಕಳಿಲ್ಲದೆ ಹೋದರೆ, ಮಾಂಗಲ್ಯ ಕೂಟ ಆಗದಲೇ ಹೋದರೆ, ಅವರೊಂದು ಮನವಿ ಮಾಡಿಕೊಂಡ್ರೆ, ಭಗವಂತ ಅವನಲ್ಲಿ ಬೇಡಿಕೊಂಡ್ರೆ, ಸಂತಾನ ಇಲ್ಲದವ್ರಿಗೆ ಎಷ್ಟೇ ವರ್ಷ ಆಗಲಿ, 10 ವರ್ಷ ಆಗಲಿ, 15 ವರ್ಷ ಆಗಲಿ, ಮಕ್ಕಳಿಲ್ಲದವ್ರಿಗೆ ಸಂತಾನ ಭಾಗ್ಯವನ್ನು ಎಲ್ಲರಿಗೂ ಕರುಣೆ ಮಾಡ್ತಾನೆ. ಅವರು ಇವರು ಅಂತ ಭಿನ್ನಾಭಿಪ್ರಾಯ ಇಲ್ಲ. ಯಾರೇ ಬಂದು ಕೇಳಿದರು, ಯಾವ ಜನಾಂಗದವರು ಬಂದರು ಕೇಳಿದರು, ಭಗವಂತ ಅದನ್ನು ಕರುಣೆ ಮಾಡಲು ಸಿದ್ಧರಿದ್ದಾರೆ. ಭಗವಂತನ ಈ ಒಂದು ಕ್ಷೇತ್ರದಲ್ಲಿ ಸಂತಾನ ಪಡೆದವರು ಇಲ್ಲೇ ತೊಟ್ಟಲು ಕಟ್ಟಿ ನಾಮಾಂಕಿತ ಮಾಡಿಕೊಂಡು ಬಂದಂಥ ಭಕ್ತರಿಗೆ ಅನ್ನದಾನ ಮಾಡಬೇಕು ಅನ್ನೋದು ಈ ಸನ್ನಿಧಾನದ ಒಂದು ನಿಯಮ.
ಈಗ ಮಕ್ಕಳಾಗಿರುವಂಥ ಭಕ್ತರ ಅಂದಾಜು ಎಷ್ಟಿರ್ಬೋದು?
ಸುಮಾರು ಇಲ್ಲಿಗೆ ಸುಮಾರು ಒಂದು 150 ಮಕ್ಕಳಿದೆ. ಈ ಒಂದು ಸನ್ನಿಧಾನ ಆದ ಮೇಲೆ ಇಲ್ಲಿಗೆ 22 ವರ್ಷ 150 ಸಂತಾನವನ್ನು ಪಡೆದಿದ್ದಾರೆ.
ಹೌದು, ಇಲ್ಲಿಗೆ ಬರುವ ಎಲ್ಲ ಭಕ್ತರು ನಂಬಿಕೆಯಿಂದ ನಿರ್ಮಲವಾದ ಭಕ್ತಿಯಿಂದ ಆ ಭಗವಂತನನ್ನ ಪ್ರಾರ್ಥಿಸಿದರೆ ಎಲ್ಲ ಒಳಿತಾಗುತ್ತದೆ ಎಂಬ ಸಾಕಷ್ಟು ಸಾಕ್ಷಿಗಳು ನಿಮ್ಮ ಮುಂದೆ ಇದೆ ನೋಡಿ.
ಮದುವೆಯಾಗಿ 10 ವರ್ಷ. ಫಸ್ಟು ಒಂದು ಮದುವೆಯಾಗಿ ಒಂದು ವರ್ಷದಲ್ಲೇ ಒಂದು ಮಗುವಾಗಿ ತೀರೋಗಿತ್ತು. ಆಮೇಲೆ ಮತ್ತೆ ಏನು ಮಾಡಿದ್ರು, ಎಲ್ಲ ಹಾಸ್ಪಿಟ್ಲಿಗೆ ತೋರಿಸಿದ್ರು, ಪಾಸಿಟಿವ್ ಬರ್ತಾ ಇರಲಿಲ್ಲ. ಹಂಗಾಗಿ ಇಲ್ಲಿ ಸ್ವಾಮಿ ಹತ್ರ ಕೇಳ್ಕೊಂಡ್ವಿ. ಆಯಿತು ನಾನು ಕೊಡ್ತೀನಿ, ನಾನು ಸನ್ನಿಧಾನದಲ್ಲಿ ಬಂದು ನೀನು ತೊಟ್ಟಿಲು ಕಟ್ತೀಯಾ ಅಂತು. ಆಯಿತು ಅಪ್ಪ ಅಂದ್ವಿ, ಕೊಟ್ಟರು. ಇನ್ನು ನನಗೆ ಸೋಮವಾರ ಬಂದರೆ 15 ದಿವಸ. ಸ್ವಾಮಿ ಇಲ್ಲ ಮಗಳೇ ಮಾಡ್ಕೊಂಡು ಹೋಗ್ಬಿಡೆ ಅಂತು. ಆಯಿತು ಕಣಪ್ಪ ಮಾಡ್ತೀವಿ ಅಂತ ಮಾಡ್ತಾಯಿದ್ದೀವಿ.
ಒಂದು 4 ಇಯರ್ಸಿಂದ ಇರಲಿಲ್ಲ, ಮಕ್ಕಳಾಗಿರಲಿಲ್ಲ. ನಮ್ಗೆ ಯಾರೋ ಒಬ್ಬರು ಹೇಳಿದರು, ಇದಕ್ಕೆ ಬಂದ್ವಿ, ಆಯಿತು, ಖುಷಿಯಾಗಿದೆ.
ಮಗು ಆಗಿಲ್ಲ ಅಂತ ಬಂದಿದ್ವಿ, ಸೊ ದೇವರು ಕೊಡ್ತು.
ಯಾವಾಗ ಬಂದಿದ್ದು ನೀವು? ಎಷ್ಟು ವರ್ಷ?
ನಾವೊಂದು ವರ್ಷ ಆಯಿತು ಬಂದು, ಆವಾಗಿಂದ ಖುಷಿ.
ಮಕ್ಕಳಾಗಲ್ಲ ಅಂತ ಹೇಳಿದ್ರು ಅವರಿಗೆ.
ಮಕ್ಕಳಾಗಲ್ಲ ಅಂತ ಹೇಳಿದರು.
ಯಾರು ಹೇಳಿದಾಗಲ್ಲ ಅಂತ?
ಡಾಕ್ಟ್ರು.
ಡಾಕ್ಟ್ರು.
ಈಗ
ಇವಾಗ ಆಗೈತೆ.
ತುಂಬ ವರ್ಷದಿಂದ ಮಗನಿಗೆ ಹೆಣ್ಣು ನೋಡೋಕೆ ನೋಡ್ತಾ ಇದ್ದೆ ಸ್ವಾಮಿ, ಒಂದು 3-4 ವರ್ಷದಿಂದ ಎಲ್ಲೂ ಸೆಟ್ಟಾಗಿರಲಿಲ್ಲ. ಅದಕ್ಕೆ ಯಾರೋ ಒಬ್ರು ಹೇಳಿದ್ರು, ಹಿಂಗೆ ಇಲ್ಲಿ ಬನ್ನಿ, ತುಂಬ ಜನಕ್ಕೆ ಚೆನ್ನಾಗಾಗಿದೆ ಅಂತ. ನಾ ಇಲ್ಲಿ ಬಂದು ಸ್ವಾಮಿಯನ್ನು ಕೇಳೋಷ್ಟರಲ್ಲಿ ಆಯ್ತಪ್ಪ ನಾನು ಕೊಡಿಸ್ಕೊಡ್ತೀನಿ ಅಂತ ಹೇಳಿ ಒಂದು 7-8 ಸರಿ ಬರೋ ಅಷ್ಟರಲ್ಲಿ ಮದುವೆ ಸೆಟ್ಟಾಯಿತು.
ನಾವು ದೇವರು ಕೇಳಕ್ಕೆ ಬಂದಿದ್ದೆ ಇಲ್ಲಿ ಮಗನಿಗೋಸ್ಕರ, ಮಗನ ಕೆಲಸಕ್ಕೋಸ್ಕರ. ಕೆಲಸ ಆಯಿತು, ಅದರಿಂದ ನಮ್ಗೆ ದೇವರು ಒಳ್ಳೇದು ಮಾಡಿ.
ಒಂದು ಆರೋಗ್ಯ ಸಮಸ್ಯೆ ಆಗಿತ್ತು, ಇಲ್ಲಿ ಬಂದ ಮೇಲೆ ಸರಿ ಆಯಿತು. ನಮ್ದು ಇಲ್ಲೇ ಪಕ್ಕ ತಾತಯ್ಯನಪಾಳ್ಯ ಅಂತ, ಈಗ ಚೆನ್ನಾಗಿದ್ದೀವಿ.
ಸ್ನೇಹಿತರೆ, ಇದುವರೆಗೂ ಕೇಳಿದ್ರಲ್ಲ, ನೀವು ಒಂದು ಬಾರಿ ಬಿಡುವು ಮಾಡಿಕೊಂಡು ಈ ಕ್ಷೇತ್ರಕ್ಕೆ ಭೇಟಿ ನೀಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹೆಚ್ಚು ಜನರಿಗೆ ತಲುಪಿಸೋದಕ್ಕೆ ದಯವಿಟ್ಟು ಶೇರ್ ಮಾಡಿ. ಇದುವರೆಗೂ ನೋಡಿದ್ದ ನಿಮಗೆ ಧನ್ಯವಾದಗಳು.